ಮಹಾಲಕ್ಷ್ಮೀ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ ಬಿಜೆಪಿ ಮುಖಂಡರು ಹಾಗೂ ಸಮಾಜ ಸೇವಕರಾದ ಬೋರೇಗೌಡ ಅವರ ಹುಟ್ಟುಹಬ್ಬವನ್ನು ಅವರ ಸ್ವಗೃಹದಲ್ಲಿ ಅಪಾರ ಮುಖಂಡರು, ಕಾರ್ಯಕರ್ತರು, ಹಿತೈಷಿಗಳು, ಸ್ನೇಹಿತರು ಮತ್ತು ಕುಟುಂಬದ ಸದಸ್ಯರೊಂದಿಗೆ ಸರಳವಾಗಿ ಆಚರಣೆಯನ್ನು ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಮಾಜಿ ಸಚಿವರು ಹಾಗೂ ಸ್ಥಳೀಯ ಜನಪ್ರಿಯ ಶಾಸಕರಾದ ಕೆ ಗೋಪಾಲಯ್ಯರವರ ಪಾಲ್ಗೊಂಡು ಶ್ರೀಯುತ ಬೋರೇಗೌಡ ಅವರಿಗೆ ಶಾಲು ಹೊದಿಸಿ ಫಲಪುಷ್ಪ ನೀಡಿ ಜನ್ಮದಿನದ ಶುಭಾಶಯ ಕೋರಿದರು. ನಂತರ ಮಾತನಾಡಿದ ಗೋಪಾಲಯ್ಯರವರು, ಬೋರೇಗೌಡ ಈ ಭಾಗದ ಬಿಜೆಪಿ ಪಕ್ಷದ ಮುಖಂಡರಾಗಿ ಪಕ್ಷ ಸಂಘಟನೆ ಸೇರಿದಂತೆ ತಮ್ಮದೇ ಆದ ಅಭಿಮಾನಿ ವರ್ಗ ಸಂಪಾದನೆ ಮಾಡಿದ್ದಾರೆ.
ನನ್ನ ಸ್ನೇಹಿತರು, ನನ್ನ ಜೊತೆಯಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಮುಖಂಡರು ಆದ ಬೋರೇಗೌಡರ ಹುಟ್ಟುಹಬ್ಬ. ಅವ್ರಿಗೆ ಭಗವಂತ ಆರೋಗ್ಯ, ಆಯುಷು, ನೆಮ್ಮದಿಯನ್ನು ಕೊಡಲಿ ಅಂತ ಅಂದ್ಬಿಟ್ಟು ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಅವ್ರ ಜೊತೆಯಲ್ಲಿರ್ತಕ್ಕಂಥ ನೂರಾರು ಸ್ನೇಹಿತರುಗಳು ಸೇರಿ, ಅವರ ಕುಟುಂಬ ವರ್ಗ ಸೇರಿ ಪ್ರತಿ ವರ್ಷ ಇದೇ ರೀತಿ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಈ ವರ್ಷವೂ ಅದೇ ರೀತಿ ಮಾಡಿದ್ದಾರೆ. ಒಳ್ಳೆಯದಾಗಲಿ ಅಂತಂದ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಎಲ್ಲ ಮುಖಂಡರಿಗಿಂತ ಡಿಫ್ರೆಂಟ್ ಅವರು, ಎಲ್ಲೂ ಕೂಡ ಅಂದ್ರೆ ಒಂದು ಜೋಶ್ ಇರಲ್ಲ, ಅಂದ್ರೆ ಸೈಲೆಂಟ್ ಆಗಿ ಕೆಲಸ ಮಾಡ್ತಾರೆ. ಅವ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ಅವ್ರದ್ದೆಲ್ಲ ಒಂದು ಗ್ಯಾಂಗ್ ಇದೆ ಇಲ್ಲಿ, ಮಾಡ್ತೀನಿ. ಎಲ್ಲರೂ ಅದೇ ರೀತಿ ಯಾವ ಸಂದರ್ಭಕ್ಕೆ ಬೇಕೋ ಆ ಸಂದರ್ಭದಲ್ಲಿ ಕೆಲಸ ಮಾಡ್ತಾರೆ. ಇದ್ದಂತೆ ಫೋನ್ ಮುಖೇನ ಇಲ್ಲೇನೋ ಸಮಸ್ಯೆಗಳಿದ್ದರೆ ನೇರವಾಗಿ ತಿಳಿಸ್ತಕ್ಕಂಥ ಕೆಲಸ.
ಅಂದ್ರೆ ಬೇರೆ ಮುಖಂಡರಂದ್ರೆ ಫ್ರಂಟಿಗೆ ಬರ್ತಾರೆ, ಬ್ಯಾನರ್ ಹಾಕ್ತಾರೆ, ಇವರು ಹಿಂದ್ಗಡೆಯಿಂದಾನೇ ಕೆಲಸ ಮಾಡಿಸ್ಕೊಂತಾರೆ.
ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಅದೇ ರೀತಿಯೇ ಮಾಡೋದು. ನನ್ನ ಜೊತೆ ಯಾರ್ಯಾರು ಬಂದರು ಎಲ್ಲರೂ ಅವರು ಆ ಸಂದರ್ಭ ಬಂದಾಗ ಬೀದಿಗೆ ಬಂದು ಕೆಲಸ ಮಾಡ್ತಾರೆ.
ದೇವರು ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಆರೋಗ್ಯ, ಸುಖ, ಸಂತೋಷ ಹಾಗೂ ರಾಜಕೀಯವಾಗಿ ಉನ್ನತ ಸ್ಥಾನ ಮಾನಗಳು ದೊರಕಿ ಒಳ್ಳೆಯ ನಾಯಕರಾಗಿ ಹೊರಹೊಮ್ಮಲಿ, ಇನ್ನಷ್ಟು ನಿಮ್ಮಿಂದ ಸಾಮಾಜಿಕ ಕಳಕಳಿಯ ಕಾರ್ಯಗಳು ಹೊರಬರಲಿ ಅಂತ ಹಾರೈಸಿದರು.
ಇವತ್ತು ನಿಜವಾಗ್ಲೂ ಕೂಡ ನನಗೆ ಭಾಳ ಸಂತೋಷ ಆಗುತ್ತೆ. ನಾನಿವತ್ತು 60 ವರ್ಷ ತುಂಬಿ 61ನೇ ವರ್ಷ ಆಚರಣೆ ಮಾಡ್ಕೊತಾ ಇದ್ದೀನಿ. ನಮ್ಮ ಬಡಾವಣೆ ಎಲ್ಲ ನನ್ನ ಸ್ನೇಹಿತರು ಕೂಡ ಇವತ್ತು ನನ್ನ ಆಶೀರ್ವಾದ ಮಾಡಿದ್ದಾರೆ. ನಿಜವಾಗ್ಲೂ ಅವರೆಲ್ಲರಿಗೂ ನಾನು ತುಂಬ ಹೃದಯದಿಂದ ನನಗೆ ನಮಸ್ಕಾರ ಮಾಡ್ತೀನಿ. ನಿಜವಾಗ್ಲೂ ನನಗೆ ನನ್ನ ಕಾರ್ಯಕರ್ತರು, ನಮ್ಮ ಬಡಾವಣೆಯ ಎಲ್ಲ ನಮ್ಮ ಗೋಪಾಲಣ್ಣನ ಅಭಿಮಾನಿಗಳ ಸಂಘದಿಂದ ಎಲ್ಲರೂ ಬಂದಿದ್ದಾರೆ. ನಾವು ಅವರೆಲ್ಲರಿಗೂ ಚಿರಋಣಿಯಾಗಿರ್ತೀನಿ ಅಂತ ಇಷ್ಟ.
ಶಾಸಕರು ಕೂಡ ಬಂದು ತಮ್ಮ ಬಗ್ಗೆ ಅಭಿಮಾನ ಮೆರೆದ್ರು, ಏನ್ ಹೇಳ್ತೀರಿ?
ಇಲ್ಲ, ಶಾಸಕರು ಇವತ್ತಲ್ಲ, ನಾನು ಸುಮಾರು 10-15 ವರ್ಷದಿಂದನೂ ಆಚರಣೆ ಮಾಡ್ಕೊತಾ ಇದ್ದೀನಿ. ಯಾವ್ದು ಒಂದು ವರ್ಷನೂ ಕೂಡ ಅವರು ತಪ್ಪಿಲ್ಲ. ನನ್ನ ಆಚರಣೆ, ನನ್ನ ಒಂದು ಹುಟ್ಟಿದಬ್ಬಕ್ಕೆ ಯಾವಾಗಲೂ ಕೂಡ ಬರ್ತಾ ಇದ್ದಾರೆ ಅವರು.
ನಿಮ್ಮ ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಸರ್ಕಾರನೇ ಡ್ರೈ ಡೇ ಅಂತ ಹೇಳ್ತದೆ. ಇವತ್ತು ಎಲ್ಲರೂ ಇಷ್ಟೊಂದು ಉತ್ಸಾಹ ಇದ್ರಲ್ಲ, ಏನು?
ಇಲ್ಲ ಇಲ್ಲ, ಸರ್ಕಾರ ಅಂತ ಏನಿಲ್ಲ, ಸ್ನೇಹಿತರು ಎಲ್ಲರೂ ಕೂಡ ನಮ್ಮ ಅಭಿಮಾನಿಗಳು, ಸ್ನೇಹಿತರು ಅಷ್ಟೇ. ನಾವು ಯಾವುದಾಗಿದ್ರದಿಲ್ಲ.
ಅಲ್ಲ, ವರ್ಷದಿಂದ ವರ್ಷಕ್ಕೆ ಜನಗಳು ಪ್ರತಿ ವರ್ಷನೂ ಹೆಚ್ಚೆಚ್ಚು ಆಗ್ತಾನೆ ಇದ್ದಾರೆ ನಿಮ್ಮ
ವಯಸ್ಸಾದಂಗೆ ವಯಸ್ಸಾದಂಗೆ ಜನ ಜಾಸ್ತಿ ಆಗ್ತಾ ಇರ್ತಾರೆ, ಅದೇ ನಮ್ಗೆ ಸಂತೋಷ.
ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರುಗಳಾದ ಬಿಬಿಎಂಪಿ ಸದಸ್ಯರಾದ ಕೆವಿ ರಾಜೇಂದ್ರ ಕುಮಾರ್, ಬೆಂಗಳೂರು ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಎನ್ ಜಯರಾಮ್, ಬಿಡಿ ಶ್ರೀನಿವಾಸ್, ರಘು ನಾಗರಾಜ್, ಬಾಬಿ ಶಿವಕುಮಾರ್, ಮಾಯಣ್ಣಗೌಡ, ಕುಣಿಗಲ್ ನಾಗಣ್ಣ, ಸುಧಾಕರ್ ರಾಜು, ಶ್ರೀಧರ್, ಶಿವರಾಮ್ ಸೇರಿದಂತೆ ಹಲವು ಗಣ್ಯರು, ಕಾರ್ಯಕರ್ತರು ಪಾಲ್ಗೊಂಡು ಬೋರೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಸರ್, ಇವತ್ತು ನಮ್ಮ ಹಿರಿಯರು, ನಮ್ಮ ತಂದೆಯವರ ಆತ್ಮೀಯರು, ನಾಗರಾಜಣ್ಣವರ ಆತ್ಮೀಯರು, ಗೋಪಾಲಣ್ಣನವರ ಬಳಗದಲ್ಲಿರುವಂಥ ಬೋರೇಗೌಡರಣ್ಣನವರ ಹುಟ್ಟುಹಬ್ಬಕ್ಕೆ ಬಹುಶಃ ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ. ಇವತ್ತಿಂದ ಡ್ರೈ ಡೇ ಸ್ಟಾರ್ಟ್ ಆಗಿದೆ, ಆದರೂ ಸಹ ಅಭಿಮಾನಿಗಳು ಹೆಚ್ಚಿದ್ದಾರೆ, ಅಭಿಮಾನಿಗಳು ಹೆಚ್ಚಿದ್ದಾರೆ. ಯಾಕಂದರೆ ನಾನು ನೋಡ್ದಂಗೆ ಬೋರೇಗೌಡ ಸರ್ ಅವರು 2010ರಲ್ಲಿ ನಮ್ಮ ತಂದೆಯವರೇನು ಮಹಾನಗರ ಪಾಲಿಕೆ ಸದಸ್ಯರಾದರು, ಆ ಸಂದರ್ಭದಲ್ಲಿ ನಂದಿನಿ ಬಡಾವಣೆಯ ವಾರ್ಡ್ ಅಧ್ಯಕ್ಷರಾಗಿದ್ದರು. ಅದ್ರ ಹಿಂದೆನೂ ಸಹ ಅವರು ಮಾರುತಿ ನಗರ ನಂದಿನಿ ಬಡಾವಣೆಯಲ್ಲಿ ಜನಸೇವಕರಾಗಿ ಬಹುಶಃ ಇಲ್ಲಿ 2 ಎಕರೆ ಏನು ಜಾಗ ಇದೆ, ಆ ಜಾಗದಲ್ಲಿ ಸುಮಾರು 150 ಮನೆಗಳಿದೆ. ಆ ಮನೆಗಳಿಗೆ ಒಂದು ಹಕ್ಕುಪತ್ರವನ್ನು BDಯಿಂದ ಕೊಡುವ ಸಲುವಾಗಿ ಹೋರಾಟವನ್ನು ಮಾಡಿಕೊಂಡು ನರಸಿಂಹಮೂರ್ತಿ ಅವರು ಏನು ಕಾರ್ಪೊರೇಟರ್ ಆಗಿದ್ದ ಆ ಸಂದರ್ಭದಲ್ಲಿ ಮಾರುತಿ ನಗರ ನಂದಿನಿ ಬಡಾವಣೆಗೆ ನೀರಿನ ಸಂಕಲ್ಪ, ಮೋರಿಗಳನ್ನು, ಲೈಟ್ಗಳನ್ನು ಕೊಡುವಂಥದ್ದಲ್ಲಿ ಮಹತ್ವದ ಒಂದು ಪಾತ್ರವನ್ನು ವಹಿಸಿದ್ದಾರೆ. ಅವರು ಪ್ರತಿಯೊಂದು ಮನೆಯಲ್ಲೂ ಗುರುತಿಸಿದ್ದಾರೆ. ಅದಕ್ಕೆ ಅವರಿಗೆ ಪಕ್ಷದಲ್ಲೂ ಉನ್ನತ ಸ್ಥಾನಮಾನವನ್ನು ನೀಡಿದೆ. ಗೋಪಾಲಣ್ಣನವರ ಮಾರ್ಗದರ್ಶನದಲ್ಲಿ ಬಹುಶಃ ಅವರು ನಂದಿನಿ ಬಡಾವಣೆಯಲ್ಲಿ ನಮ್ಮ ರಾಜೇಂದ್ರ ಕುಮಾರ್ ಸರ್ ಇರ್ಬೋದು, ನಮ್ಮ ಜಯರಾಮಣ್ಣ ಇರ್ಬೋದು, ಹರೀಶಣ್ಣ ಇರ್ಬೋದು, ನಮ್ಮ ನರೇಂದ್ರ ಬಾಬು ಸರ್ ಇರ್ಬೋದು, ಎಲ್ಲರ ಸಹಕಾರದೊಂದಿಗೆ ಈ ಒಂದು ಬಡಾವಣೆಗೆ ಅವರದೇ ಆದಂತಹ ಕೊಡುಗೆಯನ್ನು ನೀಡಿದ್ದಾರೆ. ಅವರು ರೈತರು ಆಗಿದ್ದಾರೆ, ರಾಜಕಾರಣಿನೂ ಆಗಿದ್ದಾರೆ, ವ್ಯವಹಾರಸ್ಥರಾಗಿದ್ದಾರೆ. ದೇವರವರಿಗೆಲ್ಲ ಆರೋಗ್ಯ, ಆಯಸ್ಸು, ಅಂತಸ್ತು, ಐಶ್ವರ್ಯ, ಕುಟುಂಬ ಸಮೇತ ಚೆನ್ನಾಗಿರಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ಅವರ ಒಂದು ವಿಶ್ವಾಸ ನಮ್ಮ ಜೊತೆಗೆ ಇರಲಿ ಅಂತ ನಾನು ಬಯಸ್ತೇನೆ.
ಇವತ್ತು ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಕಳೆದ 30 ವರ್ಷದ ಸ್ನೇಹಿತರಾದ ಬೋರೇಗೌಡರ ಹುಟ್ಟುಹಬ್ಬ. ಬೋರೇಗೌಡರು ನಿಜವಾಗ್ಲೂ ಹೇಳಬೇಕಾದ್ರೆ ಭಾಳ ಒಳ್ಳೆಯ ಮನುಷ್ಯ. ನಾನು ಅವರನ್ನು ಕಳೆದ 30 ವರ್ಷದಿಂದ ನಿಕಟ ಸಂಪರ್ಕದಲ್ಲಿದ್ದೇನೆ. ಅವರಿಗೆ ಒಂದು ಸಮಾಜದ ಬಗ್ಗೆ ಕಳಕಳಿ ಇದೆ. ಏನಾದರೂ ಒಂದು ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತ ಒಂದು ಇಚ್ಛೆ ಇತ್ತು ಅವರಿಗೆ. ಅದೇ ರೀತಿ ಅವರು ನಮ್ಮ ಗೋಪಾಲಣ್ಣನ ಜೊತೆ, ನರೇಂದ್ರ ಬಾಬು ಜೊತೆ, ಎಲ್ಲರ ಜೊತೆ ಸೇರಿ ಈ ಭಾಗದ ಜನರ ಒಂದು ಕಷ್ಟ ಸುಖಕ್ಕೆ ಸ್ಪಂದಿಸ್ತಾ ಬಂದಿದ್ದಾರೆ. ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ, ಆಯುಸ್ಸು ಕೊಡಲಿ, ಮುಂದೆ ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಲಿ ಅಂತೇಳಿ ಆ ಭಗವಂತನ ಪ್ರಾರ್ಥಿಸ್ತೇನೆ.